ಸನ್ಮಾನ್ಯ ಸಭಾಪತಿಗಳೇ, ನಮಗೆಲ್ಲ ಗೊತ್ತಿದೆ, ಕಲ್ಯಾಣ ಕರ್ನಾಟಕ ಅಂದ ತಕ್ಷಣ ವಿಶೇಷವಾಗಿ ನಮಗೆ ಬೀದರ್, ಕಲಬುರಗಿ, ಯಾದಗಿರಿ, ಆಮೇಲೆ ರಾಯಚೂರು. ನಾನು ಈ ಪ್ರದೇಶಗಳಲ್ಲಿರ್ತಕ್ಕಂಥ ಮಧ್ಯಮ ನೀರಾವರಿಗಳ ಕುರಿತು ಮಾತಾಡ್ತೇನೆ. ಏಕೆಂದರೆ ತುಂಗಭದ್ರಾ ನೀರಾವರಿ ಆ ಭಾಗದಲ್ಲಿ ಬಂದಿರೋದ್ರಿಂದ ಮತ್ತು ರಾಯಚೂರು ಭಾಗದಲ್ಲಿ ಸಹ ಸ್ವಲ್ಪ ಇವಾಗ UKP ಬಂದಿರೋದ್ರಿಂದ ನಾನು ಕಂಪ್ಲೀಟ್ ಡ್ರೈ ಆಗಿರ್ತಕ್ಕಂಥ ಈ ಏರಿಯಾದಲ್ಲಿ ಇರ್ತಕ್ಕಂಥ ಕೇವಲ ಸಮಸ್ಯೆಗಳ ಬಗ್ಗೆ ಕುರಿತು ನಾನು ಮಾತನಾಡ್ತೇನೆ. ಅದೇನೆಂದರೆ, ಈ ಪ್ರದೇಶ ಬೀದರ್, ರಾಯಚೂರು, ಕಲಬುರಗಿ ನೀರಿದ್ದರೂ ಬರಗಾಲ ತಪ್ಪದೇ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿದೆ. ನೀರಿದೆ, ಆದರೆ ನೀರನ್ನು ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳದೇ ಇರತಕ್ಕಂಥ ದುಸ್ಥಿತಿ ಅಲ್ಲಿರೋ ಕಾರಣಕ್ಕಾಗಿ ಅಲ್ಲಿ ಬರಗಾಲ ಪೀಡಿತ ಪ್ರದೇಶ ಅಂತಕ್ಕಂಥ ಬಿರುದೇನಿದೆಯಲ್ಲ, ಅದು ಇವತ್ತಿನವರೆಗೆ ನಮಗೆ ಅಂಟಿಕೊಂಡಿದೆ. ಏಕೆಂದರೆ ಅಲ್ಲಿ ಜನರು ಸಾಮಾನ್ಯವಾಗಿ ತಮ್ಮ ಬದುಕನ್ನು ಹಸನಾಗಿಸಿಕೊಳ್ಳುವುದಕ್ಕಾಗಿ, ಅವರ ಜೀವನ ಸರಿಯಾಗಿ ನಿರೂಪಿಸಿಕೊಳ್ಳುವುದಕ್ಕಾಗಿ, ಅವರ ಜೀವನ ಮಟ್ಟ ಸುಧಾರಿಸುವುದಕ್ಕಾಗಿ, ಬಡತನದಿಂದ ದೂರ ಮಾಡಬೇಕಂತಕ್ಕಂಥ ಉದ್ದೇಶದಿಂದ 1972-73ರಲ್ಲಿ ಭೀಕರವಾಗಿರ್ತಕ್ಕಂಥ ಒಂದು ಬರಗಾಲ ಬಂದ ಸಂದರ್ಭದಲ್ಲಿ ಆ ಬರಗಾಲ ಕಾಮಗಾರಿಗಳು ಅಂತ ತೆಗೆದುಕೊಂಡು ಈ ನೀರಾವರಿ ಯೋಜನೆಗಳನ್ನು ಸರ್ಕಾರ, ಆಗಿನ ಸರ್ಕಾರಗಳು ಕೈಗೆತ್ತಿಕೊಂಡಿದ್ವು. ಹಾಗಾಗಿ ಅದರ ಪರಿಣಾಮವಾಗಿ ರೈತರಿಗೆ ನೀರು ಕೊಡಬೇಕು, ಇದು ಬರಗಾಲ ಪೀಡಿತವಾಗಿದ್ದ ಪ್ರದೇಶ, ಇಲ್ಲಿ ಬರ್ತಕ್ಕಂಥ ಮಳೆಯ ಪ್ರಮಾಣ ಬಹಳ ಕಡಿಮೆ ಇದೆ. ಏಕೆಂದರೆ ರಾಜ್ಯದ ಮಳೆಯ ಪ್ರಮಾಣ ತೆಗೆದುಕೊಂಡಾಗ 1220ರವರೆಗೆ ಬರ್ತದೆ. ಆದರೆ ಆ ಭಾಗ ತೆಗೆದುಕೊಂಡಾಗ ಸರಿಸುಮಾರು 600ರಿಂದ 700 ರೂಪಾಯಿ 700 ಸೆಂಟಿಮೀಟ್ರ್ ಮಿಲಿಮೀಟ್ರ್ ಬರ್ತದೆ. ಅದು ಬಂದರೆ ಬಂತು, ಇಲ್ಲದೇ ಇದ್ದರೆ ಇಲ್ಲ ಮಳೆ. ಅದಕ್ಕೆ ಅಲ್ಲೊಂದು ಪ್ರಸಿದ್ಧವಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದೆ, ಮಳೆ ಬಂದರೆ ಬೆಳೆ, ಮಳೆ ಬರದೇ ಇದ್ದರೆ ಗುಳೆ ಅಂತಾರೆ. ಅಂದರೆ ಗುಳೆ ಕಿತ್ಕೊಂಡು ಹೋಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿರಬೇಕಾದಾಗ ರೈತರ ಭೂಮಿಗೆ ನೀರು ಒದಗಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿ ನೀರಾವರಿ ಯೋಜನೆಗಳನ್ನು ಹೈಕೊಳ್ಳಲಾಗಿತ್ತು. ಆ ಯೋಜನೆಗಳು ಯಾವಂದರೆ, ಕಲಬುರಗಿ ಜಿಲ್ಲೆ ಬಂದಾಗ ಬೆಣ್ಣೆತೊರೆ ಯೋಜನೆ, ಕೆಳದಂಡೆ ಮುಲ್ಲಾಮರಿ ಕೆಳದಂಡೆ ಯೋಜನೆ, ಮೇಲ್ದಂಡೆ ಯೋಜನೆ, ಅಮರ್ಜ, ಚಂದ್ರಂಪಳ್ಳಿ, ಭೀಮಾ ಏತ ನೀರಾವರಿ ಮತ್ತು ಗಂಡೋರಿ ನಾಲ, ಇವು 7 ಮಧ್ಯಮ ಪ್ರಮಾಣದ ನೀರಾವರಿ ಯೋಜನೆಗಳು. ಆಮೇಲೆ ಯಾದಗಿರಿ ಜಿಲ್ಲೆ ಬಂದಾಗ ಹತ್ತಿಕುಣಿ ಮತ್ತು ಸೌದಾಗರ್ ಅಂತ ಬರ್ತದೆ. ಹಾಗೆ ಬೀದರ್ ಜಿಲ್ಲೆ ಬಂದಾಗ ಕಾರಂಜ ಮತ್ತು ಚುಲ್ಕಿ ನಾಲ, ಈ ಎಲ್ಲ ಸೇರಿದಾಗ ಸುಮಾರು 11 ಮಧ್ಯಮ ನೀರಾವರಿ ಯೋಜನೆಗಳು ಅಲ್ಲಿ ಜಾರಿಗೆ ತರಲಾಯಿತು. ಈ ಜಾರಿಗೆ ತಂದಾಗ ಇಲ್ಲಿ ಇರ್ತಕ್ಕಂಥ ಸರಾಸರಿ ಮಳೆಯ ಪ್ರಮಾಣ ಕಡಿಮೆ ಇರೋದಕ್ಕಾಗಿ ಅಲ್ಲಿ ಜನರಿಗೆ ಇರ್ತಕ್ಕಂಥ ಬಡತನ ಮತ್ತು ಪ್ರತಿ ವರ್ಷ ಅವರು ಬೆಳೆದೇ ಮಳೆ ಬಂದರೆ ಬೆಳೆಯದೆ ಒಂದು ಬೆಳೆ, ಮಳೆ ಬರದೇ ಇದ್ರೆ ಇಲ್ಲ, ಅವರು ಗುಳೆ ಕಿತ್ಕೊಂಡು ಹೋಗ್ಬೇಕು. ಮೊದಲು ಬೊಂಬೆಗೆ ಹೋಗ್ತಿದ್ರು, ಇವಾಗ ಹೈದ್ರಾಬಾದು ಮತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಇದನ್ನು ನಾವು ಕಡಿಮೆ ಮಾಡಬೇಕು ಅಂತ ಉದ್ದೇಶದಿಂದ ಈ ನೀರಾವರಿ ಯೋಜನೆಗಳು ಅಲ್ಲಿ ತರಲಾಯಿತು. ಹಾಗೆಯೇ ಜನರಿಗೆ ಒಂದು ಸಪೋರ್ಟಿವ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಅವರ ಆದಾಯ ಹೆಚ್ಚಿಸಬೇಕು. ನಾವು ಕೇಂದ್ರ ಸರ್ಕಾರದಲ್ಲಿ ಈಗ ಒಂದು ಹೊಸ ಯೋಜನೆ ಬರಲಾಗಿದೆ, ಡಬ್ಲಿಂಗ್ ಆಫ್ the income, ರೈತರ ಒಂದು ಆದಾಯವನ್ನು ದುಪ್ಪಟ್ಟು ಮಾಡಬೇಕು. ರೈತರ ಆದಾಯ ದುಪ್ಪಟ್ಟು ಮಾಡಬೇಕಂದ್ರೆ ಕೇವಲ ಮಳೆ ಆಧಾರಿತವಾಗಿರ್ತಕ್ಕಂಥ ನೀರಾವರಿಯಿಂದ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಿ ನೀರಾವರಿ ಪೂರೈಕೆ ಮಾಡಿದಾಗ ಮಾತ್ರ ರೈತರು 2 ಬೆಳೆಗಳನ್ನು ಬೆಳೀತಾರೆ ಅಥವಾ ಸಾಧ್ಯವಾದರೆ 3 ಬೆಳೆಗಳು ಬೆಳೀತಾರೆ. ಆವಾಗ ಅವರ ಆದಾಯವನ್ನು ದುಪ್ಪಟ್ಟು ಮಾಡಲು ಸಾಧ್ಯವಾಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿ ನೀರು ಕೊಡಬೇಕಂತ ಒಂದು ಯೋಜನೆ ಆಯಿತು. ನಂತರ ಇವತ್ತು ನಮಗೆಲ್ಲ ಗೊತ್ತಿದೆ, ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂತೀವಿ ನಾವು. ಈ ಒಂದು ವ್ಯವಸಾಯ ವೆಚ್ಚ ಹೆಚ್ಚಾಗ್ತಾ ಇದೆ. ವ್ಯವಸಾಯ ವೆಚ್ಚ ಯಾಕೆ ಹೆಚ್ಚಾಗ್ತದೆ ಅಂದರೆ ರೈತರು ಒಂದು ನೀರಾವರಿ ಖರ್ಚು ಹೆಚ್ಚಾಗ್ತಾ ಇದೆ, ಎರಡನೇದು ವಿದ್ಯುತ್ ಖರ್ಚು, ಮೂರನೇದು ಇಲ್ಲಿ ಕೆಮಿಕಲ್ ಫರ್ಟಿಲೈಸರು, ಆಮೇಲೆ ಬೀಜಗಳು, ಇವೆಲ್ಲವನ್ನು ಸೇರಿಸಿದಾಗ ಈಗ ವ್ಯವಸಾಯದ ವೆಚ್ಚವೂ ಸಹ ಹೆಚ್ಚಾಗ್ತಾ ಇದೆ. ಇದೆಲ್ಲವನ್ನು ನಾವು ತೆಗೆದುಕೊಂಡಾಗ ಆ ಭಾಗದಲ್ಲಿ ಇದ್ದಿದ್ದು ಇಲ್ಲಿ ಒಣ ಬೇಸಾಯ ಇತ್ತು, ಅಂದರೆ ಮಳೆ ಆಧಾರಿತವಾಗಿರ್ತಕ್ಕಂಥ ಒಣ ಬೇಸಾಯ ಇತ್ತು. ಅದನ್ನು ಹೋಗಲಾಡಿಸಬೇಕು. ಅದನ್ನು ಹೋಗಲಾಡಿಸಿ ನಾವು ಇದನ್ನು ರೈತರ ಒಂದು ಬವಣೆ ಕಡಿಮೆ ಮಾಡಬೇಕಂತ ಉದ್ದೇಶದಿಂದ ಈ ಎಲ್ಲ ನೀರಾವರಿ ಯೋಜನೆಗಳನ್ನು ಅಳವಡಿಸಲಾಯಿತು. ಆದರೆ ದುರದೃಷ್ಟವಶಾತ್ 1972-73 ಜಾರಿ ಆಗಿರ್ತಕ್ಕಂಥ ಈ 11 ಯೋಜನೆಗಳು ಇವತ್ತಿನವರೆಗೆ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಇದೊಂದು ಬಹಳ ಮುಖ್ಯವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ಒಂದು 11 ಯೋಜನೆಗಳು ಇವತ್ತು ಸಣ್ಣ ಯೋಜನೆಗಳು, ಮಧ್ಯಮ ಯೋಜನೆಗಳು, ಕೇವಲ 24 TMC ನೀರು ಸಿಗ್ತದೆ ನಮಗಲ್ಲಿ. 24 TMC ನೀರು ಸಿಗೋದು, ಅದು ನೀರಾವರಿ ಪ್ರದೇಶ ಮಾಡೋದು ಎಷ್ಟಂದರೆ ಸರಿ ಸುಮಾರು 2,50,000 ಎಕರೆ, 2,50,000 ಎಕರೆ. ಈ ಎಲ್ಲ ಡ್ಯಾಮು, ದೊಡ್ಡ ಡ್ಯಾಮು ಸೇರಿಸಿದ್ರೆ ಅದರ ಒಂದು ಕಾಲು ಭಾಗ ಸಹ ಆಗೋದಿಲ್ಲ. ಆದರೂ ಸಹಿತ ಆ ಒಂದು ನೀರು ಕೊಟ್ಟರು ಸಾಕು, ಅಲ್ಲಿ ಬದುಕೋದಕ್ಕೆ ಒಂದು ಜೀವನಾಡಿ ಆಗ್ತದೆ, ಬದುಕೋದಕ್ಕೆ ಒಂದು ಆಕ್ಸಿಜನ್ ಕೊಟ್ಟಂತಾಗ್ತದೆ ಆ ಭಾಗದ ಜನರಿಗೆ. ಆ ನೀರಾವರಿ ಯೋಜನೆಗಳು ಸಹ ಇವತ್ತು ಸಂಪೂರ್ಣಗೊಂಡಿಲ್ಲ ಅಂದರೆ ಇದು ದುರದೃಷ್ಟವಶಾತ್ ಅಂತ ನಾನಿಲ್ಲಿ ಹೇಳಲು ಇಷ್ಟಪಡ್ತೇನೆ. ಇಲ್ಲಿ ನಾವು ಯಾವುದೇ ರಾಜಕೀಯ ಬೆರೆಸ್ತಾ ಇಲ್ಲ.
ಯಾವುದೇ ಸರ್ಕಾರ ನನ್ನಲ್ಲಿ ದೋಷಿಸ್ತಾ ಇಲ್ಲ. ಅಲ್ಲಿ ದೋಷಣೆ ಆಗ್ತಿರ್ತಕ್ಕಂಥದ್ದು ಅಲ್ಲಿ ನಮ್ಮ ಜನರ ಒಂದು ದುರದೃಷ್ಟ, ಆ ಭಾಗದ ಜನರ ದುರದೃಷ್ಟ. ಏಕೆಂದರೆ ಅವರು ಇವತ್ತಿನವರೆಗೆ ಸರಿಯಾಗಿ ನೀರು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಅಲ್ಲಿರ್ತಕ್ಕಂಥ ದುಸ್ಥಿತಿ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ. ಇದಕ್ಕೆ ಕಾರಣ ಏನು ಅಥವಾ ಕಾರಣ ಭೂತರು ಯಾರು, ಇದಕ್ಕೆ ಯಾರು ಕಾರಣರಂತ ನಾವು ತೆಗೆದುಕೊಂಡಾಗ ಬಹುಮುಖ್ಯವಾಗಿ ಬರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಗುತ್ತಿಗೆದಾರರು. ಗುತ್ತಿಗೆದಾರರು ಯಾಕೆ ಅನ್ನೋದಕ್ಕೆ ನಾನು ಇದಕ್ಕೆ ವಿವರಣೆ ಕೊಡ್ತೇನೆ. ಗುತ್ತಿಗೆದಾರರು, ಎರಡನೇದು ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಮೂರನೇದು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳು. ಈ ಎಲ್ಲ 11 ಯೋಜನೆಗಳಿಂದ ಫಲಾನುಭವಿಗಳು ಲಕ್ಷಾಂತರ ರೈತರಾಗಬೇಕಾಗಿತ್ತು. ಸರಿಸುಮಾರು 2 ಲಕ್ಷ ಎಕರೆ ಭೂಮಿಗೆ ನೀರು ಒದಗಿಸಬೇಕಾಗಿತ್ತು. ಅವರು ಫಲಾನುಭವಿಗಳಿಗಾಗಿ ಅವರ ಒಂದು ಬದುಕನ್ನು ಕಟ್ಕೊಳ್ತಕ್ಕಂಥ ಆಸರೆ ಆಗಬೇಕಾಗಿತ್ತು. ಇವು ಯಾವುದನ್ನು ಫಲಿಸದೆ ಈ ಮೂರು ವರ್ಗಗಳು ಇವತ್ತು ಅಲ್ಲಿರ್ತಕ್ಕಂಥ ಎಲ್ಲ ಹಣವನ್ನು ಅವರ ಮನೆಗೆ ತುಂಬಿಕೊಂಡು, ನಾವು ಹೇಳ್ತೀವಲ್ಲ ಇವತ್ತೆಲ್ಲ ಲೋಕಾಯುಕ್ತ ಅಟ್ಯಾಕ್ ಮಾಡ್ತಾರೆ, ಲೋಕಾಯುಕ್ತ ಹೋದಾಗ ಬೆಳಗ್ಗೆ ಹೋದಾಗ ಸಿಕ್ಕಾಕುತ್ತಂತಿರಲ್ಲ, ಅದೆಲ್ಲವೂ ಫಲಾನುಭವಿಗಳು ಇವರೆಲ್ಲರೂ ಇದ್ದಾರೆ. ಅದರಿಂದ ಏನಾಗ್ತಂದರೆ ರೈತರ ಬದುಕು ಕಟ್ಟೋದ್ರ ಬದಲಾಗಿ ಈ ಕೆಲವೇ ವರ್ಗಗಳ ಬದುಕು ಕಟ್ಕೊಂಡಿದ್ದಾರೆ. ಹೀಗಾಗಿ ಆ ರೈತರಿಗೆ ಇಲ್ಲಿ ನೀರು ಸಿಗದಂಥ ಪರಿಸ್ಥಿತಿಯಾಗಿದೆ. ನೀರಿದ್ದರು ಬರಗಾಲ ಅಂತ ಏನು ಹೇಳ್ದಲ್ಲ, ನೀರಿದ್ದರು ಬರಗಾಲ ಯಾಕಂದರೆ ಈ ಒಂದು ಪರಿಸ್ಥಿತಿಯ ಕಾರಣಕ್ಕಾಗಿ. ಏಕೆ ಇದೆಲ್ಲ ಅಂತಂದರೆ ಸರ್ ಏನಾಗಿದೆ ಅಂದರೆ ಈ 11 ಡ್ಯಾಮ್ಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ಕಂಪ್ಲೀಟ್ ಆಗದೇ ಇದ್ದರೂ ಸಹಿತ ಇದನ್ನು ಆಧುನೀಕರಣಗೊಳಿಸಬೇಕು. ಆಧುನೀಕರಣಗೊಳಿಸ್ಬೇಕಂತೂ ಕರ್ನಾಟಕ ಸರ್ಕಾರದಿಂದ ನೂರಾರು ಕೋಟಿ ರೂಪಾಯಿ ಮತ್ತು ಮಂಜೂರು ಮಾಡಿಕೊಳ್ಳಲಾಗಿದೆ. ಅಂದರೆ ಆಧುನೀಕರಣ ಅಂದರೆ ಏನು? ಮೊದಲಿನ ಕಟ್ಟಿರ್ತಕ್ಕಂಥ ಡ್ಯಾಮುಗಳು ಅನ್ಸೈಂಟಿಫಿಕ್ ಅಂತ ಅರ್ಥ ಅಲ್ಲ. ಹೌದು, ನಾನು MLC ಆಗಿದ್ದೀನಿ, ನಾನು ಬಂದಿದ್ದು ಅದೇ ಜಿಲ್ಲೆಯಿಂದ, ಮತ್ತು ನಾನು MLC ಆಗಿದ ಮೇಲೆ ಓಡಾಡ್ತಿರೋದು ಬೆಳಗಾವಿ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕ, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಓಡಾಡ್ತಾ ಇದ್ದೀನಿ. ಅಲ್ಲಿ ನೋಡ್ತಾ ಇರ್ತೇನೆ ಯಾವ ರೀತಿಯಾಗಿರ್ತಕ್ಕಂಥ ಕೆನಲ್ಗಳು ಕಟ್ಟಿದಾರಂದರೆ ಅಲ್ಲಿ ಮೊದಲೇ ಅಸಮತೋಲ ಇರ್ತಕ್ಕಂಥ ಒಂದು ಪ್ರದೇಶ, ಭೂಮಿ ಪ್ರದೇಶ ಸಮತಟ್ಟಾಗಿಲ್ಲ. ಅಲ್ಲಿ ಏನಾಗಿದೆ ಅಂದರೆ ಈ ಕೆನಲ್ಗಳು ಕಟ್ಟಿದ್ದಾರೆ, ಒಡ್ಡು ಪ್ರದೇಶದಲ್ಲಿ ಕೆನಲ್ ಕಟ್ಟಿದ್ದಾರೆ. ಒಡ್ಡು ಪ್ರದೇಶದಲ್ಲಿ ಕೆನಲ್ ಕಟ್ಟಿರೋದ್ರಿಂದ ನೀರೇ ಹೋಗೋದಿಲ್ಲ, ನೀರೇ ಹರಿದು ಹೋಗೋದಿಲ್ಲ. ಡ್ಯಾಮ್ ಒಂದು ಕಡೆಗೆ ಇದಾವೆ, ಡ್ಯಾಮ್ನಲ್ಲಿ ನೀರಿದೆ, ಆದರೆ ನೀರು ಹರಿದು ಹೋಗ್ತಕ್ಕಂಥ ಈ ಕೆನಲ್ಗಳು ಮತ್ತು ಡಿಸ್ಟ್ರಿಬ್ಯೂಟರೀಸ್, ರೈತರ ಹೊಲಗಳಿಗೆ ನೀರು ಮುಟ್ಟಿಸ್ತಾವಲ್ಲ, ಆ ಡಿಸ್ಟ್ರಿಬ್ಯೂಟರೀಸು ಟೋಟಲಿ ಅನ್ಸೈಂಟಿಫಿಕ್ ಆಗಿದ್ದಾವೆ.
ಟೋಟಲಿ ಅನ್ಸೈಂಟಿಫಿಕ್ ಆಗಿದೆ. ಅಂದರೆ ನೀರು ಹರಿಸಿದರೂ ಸಹಿತ ಅಲ್ಲಿ ನೀರು ಹೋಗಿ ಮುಟ್ಟುವ ಒಂದು ಸ್ಥಿತಿಯಲ್ಲಿ ಇಲ್ಲದೇ ಇರತಕ್ಕಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ ಅಂತ ನಾವಿಲ್ಲಿ ಬಯಸ್ತೇನೆ. ಇದಕ್ಕೆ ಕಾರಣ ಅಂದರೆ ಏನಂದರೆ, ಇದರಿಂದ ಕಟ್ಟಿರ್ತಕ್ಕಂಥ ನೀರಾವರಿ ಯೋಜನೆಗಳು ಇವತ್ತು ವೈಫಲ್ಯವನ್ನು ಕಂಡಿದೆ ಅಂತ ನಾವಿಲ್ಲಿ ಹೇಳಲು ಇಷ್ಟಪಡ್ತೇನೆ. ವೈಫಲ್ಯ. ಆಮೇಲೆ ಏನಾಗಿದೆ ಅಂದರೆ, ಅಲ್ಲಿರ್ತಕ್ಕಂಥ ಒಂದು ಈ ಡ್ಯಾಮ್, ಈ ಒಂದು ಕೆನಲ್ಗಳು ನೋಡಿದಾಗ, ಅಲ್ಲಿರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಗಳು ನೋಡಿದಾಗ ಹೇಗಾಗಿದೆ ಅಂದರೆ, ಗಿಡ ಗಂಟೆಗಳಿದ್ದಾವೆ, ಮಣ್ಣು ತುಂಬಿದ್ದಾವೆ. ಅಲ್ಲಿ ಹಾಕಿರ್ತಕ್ಕಂಥ ನಮ್ಮ ಭಾಗದಲ್ಲಿ ಪರ್ಶೆಗಳು ಅಂತ ಕರಿತೀವಿ ನಾವು ಅದಕ್ಕೆಲ್ಲ, ಕಲ್ಲು ಪರ್ಶೆಗಳು ಇಲ್ಲಿ ಒಟ್ಟಲಾಗಿರ್ತದೆ, ಅವೆಲ್ಲವೂ ಉರುಳಿ ಬಿದ್ದಿದ್ದಾವೆ, ಉರುಳಿ ಬಿದ್ದಿದ್ದಾವೆ. ಉರುಳಿ ಬಿದ್ದು ಏನಾಗಿದೆ ಅಂದರೆ ಅಲ್ಲಿ ನೀರೇ ಹರಿಯೋದಿಲ್ಲ. ನೀರು ಬಂದರೂ ಸಹಿತ ಅಲ್ಲಿ ತಡೆಗಟ್ಟಲ್ಪಡ್ತದೆ. ತಡೆಗಟ್ಟಲ್ಪಟ್ಟರಿಂದ ನೀರು ಮುಂದಕ್ಕೆ ಹೋಗೋದಿಲ್ಲ. ಮತ್ತು ಡಿಸ್ಟ್ರಿಬ್ಯೂಟರ್ಸ್ ಅಂತೂ ಅಲ್ಲಿ ಹಾಕೇ ಇಲ್ಲ ಅವರು. ಯಾವ ರೈತರ ಹೊಲಗಳಿಗೆ ಡಿಸ್ಟ್ರಿಬ್ಯೂಟರ್ಸ್ ಹಾಕಬೇಕಾಗಿತ್ತು ಆ ರೈತರ ಹೊಲಗಳಿಗೆ ಅಲ್ಲಿ ಡಿಸ್ಟ್ರಿಬ್ಯೂಟರ್ಸ್ ಹಾಕಿಲ್ಲ. ಇದರಿಂದ ಏನಾಗ್ತದೆ ಅಂದರೆ ಅಲ್ಲಿ ನೀರು ಸರಿಯಾಗಿ ಹರಿತಾ ಇಲ್ಲ ಅಂತ ನಾನಿಲ್ಲಿ ಹೇಳಲು ಇಷ್ಟಪಡ್ತೇನೆ. ಹಾಗೆಯೇ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಯೋಜನೆಗಳು ನಾವು ಸರಿಪಡಿಸದೆ ಹೋದರೆ, ಅಲ್ಲಿರ್ತಕ್ಕಂಥ 24 TMC ನೀರನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳದೆ ಹೋದರೆ ಮತ್ತು 2 ಲಕ್ಷ ಎಕರೆ ಭೂಮಿಗೆ ನೀರು ಕೊಡಿಸದೆ ಹೋದರೆ ಅಲ್ಲಿರ್ತಕ್ಕಂಥ ನೂರಾರು ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಳಲು ಸಾಧ್ಯವೇ ಇಲ್ಲ. ಆ ಸಮಸ್ಯೆಗಳು ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಬಡತನ, ಎರಡನೇದು ಗುಳೆ ಹೋಗೋದು, ಮೂರನೇದು ಅಶಿಕ್ಷತೆ ಅಂದರೆ ಶಿಕ್ಷಣನೇ ಇಲ್ಲ, ನಾಲ್ಕನೇದು ಆರೋಗ್ಯ ಸಮಸ್ಯೆ, ಐದನೇದು ವಸತಿ ಸಮಸ್ಯೆ. ಇವೆಲ್ಲವೂ ಅಲ್ಲಿ ಸಮಸ್ಯೆಗಳು ಒಂದು ಅಗರ, ಒಂದು ಗೂಡಾಗಿದೆ. ಕೇವಲ ನೀರು ಕೊಟ್ಟರು ಸಾಕು, ರೈತರಿಗೆ ನೀರು ಕೊಟ್ಟರು ಸಾಕು, ಅವರು ಬದುಕು ಕಂಡುಕೊಡ್ತಾರೆ, ಗುಳೆ ತಡೆಯಲಾಗ್ತದೆ, ಅವರ ಆದಾಯ ಬರ್ತದೆ, ಶಿಕ್ಷಣ ಪಡೆಯುತ್ತಾರೆ, ಆರೋಗ್ಯ ಸವಲತ್ತುಗಳನ್ನು ಪಡೀತಾರೆ ಮತ್ತು ಒಂದು ಮನೆ ಕಟ್ಕೊಂಡು ಒಂದು ನೆಮ್ಮದಿ ಆಗಿರ್ತಕ್ಕಂಥ ಬದುಕು ಕಂಡುಕೊಳ್ತಾರೆ. ಹೀಗಾಗಿ ಅಲ್ಲಿರ್ತಕ್ಕಂಥ ಈ ಎಲ್ಲ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಬಳಕೆ ಆಗುವಂತೆ ಸರ್ಕಾರವು ಯಾವುದಾದ್ರೂ ರೀತಿಯಿಂದ ಒಂದು ಅಧ್ಯಯನ ಕೈಗೊಳ್ಳಬೇಕು. ಅವು ಯೋಜನೆಗಳು 72, 73ರಲ್ಲಿ ಮಾಡಲ್ಪಟ್ಟಿದೆ. ಇವಾಗ ಆಧುನೀಕರಣ ನೆಪದಲ್ಲಿ ಹಣ ಎತ್ತಲಾಗ್ತಾ ಇದೆ. ಇವೆಲ್ಲ ಹಣ ಎಲ್ಲಿಗೆ ಹೋಗ್ತದೆ, ಹಣ ಎಲ್ಲಿಗೆ ಹೋಗ್ತದೆ ನಾವು ಯೋಚನೆ ಮಾಡ್ತಾ ಹೋದರೆ ಕೇವಲ ಬಿಲ್ ಎತ್ತದಿದ್ದಾರೆ ಸರ್. ಅಲ್ಲಿ ಬಿಲ್ ಎತ್ತಾನೆ ಇರ್ತಾರೆ, ಬಿಲ್ ಎತ್ತರೆ ಎಲ್ಲಿಗೆ ಹೋಗ್ತದೆ ಬಿಲ್ ಅದು ಗೊತ್ತಾಗ್ತಾ ಇಲ್ಲ, ನೀರು ಮಾತ್ರ ಹರಿತಾ ಇಲ್ಲ. ಇದರ ಬಗ್ಗೆ ನಾವು ಸ್ವಲ್ಪ ಅಧ್ಯಯನ ಕೈಗೊಳ್ಳಬೇಕು. ಕೇವಲ ಅಧ್ಯಯನ ಕೈಗೊಳ್ಳೋದು ಮಾತ್ರ ಅಲ್ಲ, ಅಲ್ಲಿ ತಿಂದು ಉಂಡು ಏನು ಕೊಬ್ಬಿರ್ತಾರಲ್ಲ ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳು, ಮೊದಲು ಅಲ್ಲಿ ವರ್ಗಾವಣೆ ಮಾಡಬೇಕು ಅವರಿಗೆ. ಅಲ್ಲಿ ವರ್ಗಾವಣೆ ಮಾಡಿದಾಗ ಆ ಭಾಗದ ಜನರಿಗೆ ಒಂದು ಅಟ್ಲೀಸ್ಟ್ ಉಸಿರಾಡೋದಕ್ಕೆ ಒಂದು ವಾತಾವರಣ ಆದರೂ ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಹೀಗಾಗಿ ನಾನು ಇಲ್ಲಿ ಕೊನೆಯದಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಮುಖ್ಯ ಕಾರಣ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ನಿರ್ಲಕ್ಷ್ಯತನ. ಎರಡನೇದು ಇನ್ನೊಂದು ಏನು ದುರದೃಷ್ಟ ಅಂದರೆ, ನಾನು ಕಂಡುಕೊಂಡಿದ್ದು, ನಮ್ಮ ಭಾಗದ ರೈತರು ನೀರಿನ ಬಗ್ಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅವರು ಕಂಡುಕೊಂಡಿಲ್ಲ, ಉದಾಸೀನತೆ ಇದೆ. ನಾವಿಲ್ಲಿ ನೋಡ್ತೀವಿ ಬೆಳಗಾವದಾಗೆ, ನಾವು ಬೆಳಗಾವದಾಗೆ 28 ವರ್ಷ ಇದ್ದೀನಿ, 10 ಕಿಲೋಮೀಟರ್ ನಾವು ಇಲ್ಲಿ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ ನಮ್ಮ ರೈತರುಗಳು. 10 ಕಿಲೋಮೀಟರ್ ಕೃಷ್ಣಾ ನದಿಗೆ, ಘಟಪ್ರಭಾ ನದಿಗೆ, ಮಲಪ್ರಭಾ ನದಿಗೆ, ಅಲ್ಲಿಂದ 10 ಕಿಲೋಮೀಟರ್ ಅವರು ಪೈಪ್ಲೈನ್ ಮಾಡಿಕೊಂಡು ಅಲ್ಲಿ ಸ್ಟೋರೇಜ್ ಮಾಡಿಕೊಂಡು ನೀರು ಬಳಸ್ತಾರೆ. ನಮ್ಮ ಭಾಗದಲ್ಲಿ ನೋಡ್ತೀನಿ, ಆ ಪೈಪ್ಲೈನೇ ಇಲ್ಲ, ಪಂಪ್ ಸೆಟ್ಟೇ ಇಲ್ಲ. ನಮ್ಮ ಭಾಗದಲ್ಲಿ ರೈತರಿದಾರಲ್ಲ, ಅಲ್ಲಿ ರೈತರು ಉದಾಸೀನತೆ ಬಹಳ ಇದೆ, ಅವರು ಸರಿಯಾಗಿ ಬಳಸ್ಕೋತಾ ಇಲ್ಲ. ಯಾಕಂದರೆ ಅದ್ರ ಪ್ರಾಮುಖ್ಯತೆ ಗೊತ್ತಾಗಿಲ್ಲ ನಮಗೆ. ನಾವು ಎರಡು ಬೆಳೆ ಮೂರು ಬೆಳೆ ಬೆಳೆದೆವು ಅಂದರೆ, ಇವಾಗ ನಾವು ಹೇಳ್ತೀವಿ ಮಂಡ್ಯದಲ್ಲಿ ಆಗಿರಲಿ, ಆ ಕಡೆ ಮೈಸೂರು ಭಾಗದಲ್ಲಿ ನೀರಿಗೆ ಇರೋ ಬಗ್ಗೆ ಎಷ್ಟು ಅವರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಈಗಾಗಲೇ ನಮ್ಮ ಗೌರವಾನ್ವಿತ ಸದಸ್ಯರು ಸಹ ಹೇಳಿದರು, ಆಕ್ರೋಶ ಇದೆ. ನಮ್ಮ ಭಾಗದಲ್ಲಿ ಅದು ಇಲ್ಲ. ಯಾಕಿಲ್ಲ ಅಂದರೆ ನಮ್ಮ ಭಾಗದಲ್ಲಿ ಅವೇರ್ನೆಸ್ ಇಲ್ಲ, ಅದು ನಾವು ಉಂಡಿಲ್ಲ, ಅದ್ರ ಪರಿಣಾಮ ಉಂಡಿವಿ, ಅದರದ್ದು ಪ್ರಾಮುಖ್ಯತೆ ಗೊತ್ತಾದರೆ ಖಂಡಿತವಾಗಿ ನಮ್ಮ ಭಾಗದಲ್ಲಿ ಸೆಕೆಂಡ್ ನಮ್ಮ ಭಾಗದಲ್ಲಿ ಸೆಟ್. ಇನ್ನೊಂದು ತಾವು ಉಲ್ಲೇಖ ಮಾಡಿದ್ರಿ, ಏನಂದರೆ ನಮ್ಮಲ್ಲಿ ಬಡತನ ಹೆಚ್ಚಿದೆ ಸರ್. ಬಡತನದೊಂದಿಗೆ ಡಿವಿಷನ್ ಆಫ್ ಏನಂತೀವಲ್ಲ, ಈ ಒಂದು ಈ ಹೋಲ್ಡಿಂಗ್ಸ್, ಸ್ಮಾಲ್ ಹೋಲ್ಡಿಂಗ್ಸ್, ಸಣ್ಣ ಹಿಡುವಳಿದಾರರು ಭಾಳ ಇದ್ದಾರೆ. ಇದು ಭಾಳ ಮುಖ್ಯ. ಸಣ್ಣ ಹಿಡುವಳಿದಾರರು ಭಾಳ ಇರೋದ್ರಿಂದ ಅವರ ಆರ್ಥಿಕ ಆದಾಯ ಭಾಳ ಕಡಿಮೆ ಇದೆ. ಆದಾಯ ಕಡಿಮೆ ಇರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಯೋಚನೆ ಅವರು ಮಾಡೋದಿಲ್ಲ. ಇದು ಸ್ವಲ್ಪ ಅಲ್ಲಿರ್ತಕ್ಕಂಥ constant, these are all constants of that area. So ಅದಕ್ಕಾಗಿ ಅದು ಒಂದು ನಾವು ಇಲ್ಲಿ ಸ್ವಲ್ಪ ಬಹಳ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಸರ್ಕಾರ ಗುತ್ತಿಗೆ ಕೊಡ್ತದೆ, ಮೇನ್ ಕಾಂಟ್ರಾಕ್ಟರ್ ಗುತ್ತಿಗೆ ತಗೋತಾರೆ ಸರ್. ಅವ್ರೇನು ಮಾಡ್ತಾರೆ, ಸಬ್ ಕಾಂಟ್ರಾಕ್ಟರ್ ಕೊಡ್ತಾರೆ. ಸಬ್ ಕಾಂಟ್ರಾಕ್ಟ್ ಕೊಟ್ಟಾಗ ಅವ ಇನ್ನೊಬ್ಬರಿಗೆ ಲೀಸ್ ಕೊಡ್ತಾರೆ. ಈಗ ಏನಾಗುತ್ತೆ ಅಂದರೆ ಕಾಂಟ್ರಾಕ್ಟ್ಗಳು ಹೆಚ್ಚಾಗೋದ್ರಿಂದ ಮಾರ್ಜಿನ್ ಹೆಚ್ಚಾಗ್ತದೆ. ಅವರು ಮಾರ್ಜಿನ್ ಹೆಚ್ಚಾಗೋದ್ರಿಂದ ಅವ್ರ ಕಾಸ್ಟ್ ಏನಾಗುತ್ತಲ್ಲ ಆ ಒಂದು ಯೋಜನೆ, ಆ ಕಾಸ್ಟ್ ಹೆಚ್ಚಾಗ್ತಾ ಹೋಗ್ತದೆ. ಅಂದರೆ ಎಷ್ಟು ಹಣ ಆ ಒಂದು ಯೋಜನೆಗೆ ಮಂಜೂರಿ ಆಗಿತ್ತು, ಎಷ್ಟು ಹಣ ಆ ಯೋಜನೆಗೆ ಬಳಕೆ ಮಾಡ್ಕೋಬೇಕಾಗಿತ್ತು, ಅದನ್ನು ಮಾಡೋದಿಲ್ಲ ಅವರು. ಅದರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಅಲ್ಟಿಮೇಟ್ಲಿ ಆ ಒಂದು ಯೋಜನೆಗೆ ಅದು ಅಫೆಕ್ಟ್ ಆಗ್ತದೆ. ಇದು ಒಂದು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗಿದೆ. ಆಮೇಲೆ ಅಲ್ಲಿ ನೀರು ಬಳಕೆದಾರರ ಸಂಘಗಳು ಸಹ ಅಂತಿದ್ದಾವೆ, ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿದ್ದಾವೆ. ಇಲ್ಲಿ ನೀರು ಬಳಕೆದಾರರ ಸಂಘಗಳು ಎಷ್ಟು ಆಕ್ಟಿವ್ ಆಗಿದ್ದಾವೆ, ಅಲ್ಲಿ ನೀರು ಬಳಕೆದಾರರ ಸಂಘಗಳು ಇದ್ದಾವೆ, ಆದರೆ ಸಂಪೂರ್ಣವಾಗಿ ಅಲ್ಲಿ ನಿಷ್ಕ್ರಿಯಗೊಂಡಿದ್ದಾವೆ. ಇವೆಲ್ಲವನ್ನು ನಾವು ಜನರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸಬೇಕಾಗಿದೆ, ನೀರಿನ ಬಗ್ಗೆ ಅವರಿಗೆ ಪ್ರಾಮುಖ್ಯತೆ ತಿಳಿಸಿ ಹೇಳಬೇಕಾಗಿದೆ, ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಸಂಪನ್ಮೂಲ ಅವರು ಬಳಸ್ಕೊಳ್ಬೇಕು ಹೇಗೆ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿದೆ. ಇವೆಲ್ಲವನ್ನು ನಾವು ಗಮನಕ್ಕೆ ತೆಗೆದುಕೊಂಡಾಗ ಅಲ್ಲಿ ಆ ಜನರಿಗೆ ಅನುಕೂಲ ಆಗುತ್ತದೆ ಅಂತಕ್ಕಂಥ ವಿಷಯ ಹೇಳ್ತಾ ನಾನು ಕೊನೆಯದಾಗಿ ಸರ್ ಏನಂದರೆ, ನೀರಿನ ರೈತರಿಗೆ ಈ ರೈತರ ಹೊಲಗಳಿಗೆ ನೀರು ಹರಿಸಬೇಕಾಗಿದ್ದರೆ ಈಗೇನು ನಾವು ರಿಪೇರಿ ಮಾಡಬೇಕು ಮತ್ತು ಅವನ್ನು ಆಧುನೀಕರಣ ಮಾಡಬೇಕಂತ ಇದಾರಲ್ಲ, ಅವನ್ನಾದರೂ ಸರಿಯಾಗಿ ಮಾಡಲಿ. ಅವನ್ನಾದರೂ ಸರಿಯಾಗಿ ಮಾಡಿ ರೈತರ ಹೊಲಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ನೀರು ಮುಟ್ಟಿಸ್ಬೋದು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಲಿ. ಅಲ್ಲಿರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಸ್ ಸರಿಯಾಗಿ ಅವರು ನಿರ್ಮಾಣ ಮಾಡಲಿ ಅಂತ ಹೇಳ್ತಾ, ಇದೆಲ್ಲವನ್ನು ನಾವು ನೀರು ಬಳಸ್ಕೊಳ್ಬೇಕು. ನೀರಿಲ್ಲದೆ ನಮ್ಮ ಜೀವನ ಇಲ್ಲ. ಅದು ಬರ ಪ್ರದೇಶ ಮತ್ತು ಬರ ಪ್ರದೇಶ ಅಲ್ಲ, ಒಣ ಬೇಸಾಯದ ಮೇಲೆ ಅವಲಂಬನೆಗೊಂಡಿದೆ. ನೀರಾವರಿ ಮತ್ತು ಯಾವಾಗಲೂ ಅದರದ ಒಂದು ಕೆಪಾಸಿಟಿ ಭಾಳ ಲಿಮಿಟೆಡ್ ಇರ್ತದೆ ಸರ್. ನಾವು ಮ್ಯಾಕ್ಸಿಮಮ್ ಅಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ನೀರಾವರಿ ಶೇಕಡ 30ರಷ್ಟು ಮಾತ್ರ ಬಳಸ್ಕೊಳ್ಬೋದು. ಅದಾಗಿದ ಮೇಲೆ ನಾವು ಅಲ್ಟಿಮೇಟ್ಲಿ ನಾವು ಈ ಒಂದು ಒಣ ಬೇಸಾಯಕ್ಕೆ ವರ್ಗಾವಣೆ ಆಗಬೇಕಾಗ್ತದೆ. ಇದು ನೀರಾವರಿ ಬಳಸ್ಕೊಂಡ್ರೆ ಸಾಕು. ಇದು ನೀರಾವರಿ ಬಳಸ್ಕೊಂಡ್ರೆ ಜನರ ಒಂದು ಬದುಕಿಗೆ ಆಸರೆ ಆಗ್ತದೆ. ಕೇವಲ ಜನರ ಬದುಕಿಗೆ ಆಶ್ರಯ ಮಾತ್ರ ಅಲ್ಲ, ಅಲ್ಲಿ ಹಿಂದುಳಿದ ಪ್ರದೇಶ ಅಂತಕ್ಕಂಥ ಏನೋ ಒಂದು ಹಣೆಪಟ್ಟಿ ನಮಗೆ ಇವತ್ತಿನವರೆಗೆ ಇದೆಯಲ್ಲ, ಅದು ಕಳೆದು ಹಾಕಬೇಕಾಗಿದೆ. ಇದು ಯಾರ ಜವಾಬ್ದಾರಿ? ನಮ್ಮ ಸರ್ಕಾರದ ಜವಾಬ್ದಾರಿ. ಅವರು ಯಾರೇ ಇರಲಿ, ಸರ್ಕಾರದ ಜವಾಬ್ದಾರಿ. ಮತ್ತು ಸರ್ಕಾರ ಹಣ ಕೊಟ್ಟಿದ್ದನ್ನು ಅದು ಸರಿಯಾಗಿ ಬಳಕೆ ಆಗ್ತಾ ಇದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಸಹ ಯೋಚನೆ ಮಾಡಬೇಕಾಗಿದೆ. ಮತ್ತು ಅದರ ನಿರ್ವಹಣೆ ಕುರಿತು ಸಹ ಒಂದು ಯಾವುದೇ ಒಂದು ಮಷಿನರಿ ನಾವು ರೆಡಿ ಮಾಡಬೇಕಾಗಿದೆ. ಮಷಿನರಿ ಮೀನ್ಸ್ ಒಂದು ಮೆಕ್ಯಾನಿಸಮ್ ಆಗಬೇಕಾಗಿದೆ. ಆ ಮೆಕ್ಯಾನಿಸಮ್ ಈ ರೀತಿ ಇರಬೇಕು, ಥರ್ಡ್ ಪಾರ್ಟಿ ಇರಬೇಕು ಮತ್ತು ಅವರು ಭ್ರಷ್ಟಾತೀತವ, ಅದಕ್ಕೆ ಭ್ರಷ್ಟತೆಯಿಂದ ದೂರ ಇರಬೇಕು. ಇವೆಲ್ಲವೂ ನಾವು ಗಮನದಲ್ಲಿಟ್ಕೊಂಡು ಆ ರೈತರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಮತ್ತು ಈ ಭಾಗದ ಬಗ್ಗೆ ವಿಶೇಷವಾಗಿ ಈ ಬೀದರ್, ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಗಳು ಅಲ್ಲಿ ನೀರಿದೆ, ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ತದೆ. ಮುಂದಿನ ದಿನಗಳಲ್ಲಿ ಅವರ ಜೀವನಕ್ಕೆ ಆಸರೆ ಆಗ್ತದೆ. ತಾವು ದಯವಿಟ್ಟು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತನ್ನಿ. ತಮ್ಮೆಲ್ಲರ ಬಗ್ಗೆ ನಮಗೆ ಗೌರವ ಇದೆ. ನಮ್ಮ ಭಾಗದಲ್ಲಿ ಸಹಿತ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ನೇತಾರರು ಆಗಿ ಹೋಗಿದ್ದಾರೆ. ಅವರೆಲ್ಲರೂ ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಈಗಿನ ಇರ್ತಕ್ಕಂಥ ತಾವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟರೆ ನಮ್ಮ ಭಾಗದ ಜನರಿಗೆ ಈ ಒಂದು ಏನದ ಬರನಾಡಿನ ಅಂತಕ್ಕಂಥ ಏನು ಪ್ರದೇಶ ಇದೆಯಲ್ಲ, ಅದರಿಂದ ಮುಕ್ತಿ ಕೊಡಬೇಕಂತ ಹೇಳಿ ಸನ್ಮಾನ್ಯ ಸಭಾಪತಿಗಳು ನನಗೆ ಅವಕಾಶ ಕೊಟ್ಟದಕ್ಕಾಗಿ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.